ತಿಳ್ಕೊಳ್ತೀನಿ. ತಿಳ್ಕೊಂಡು ಅದ್ರ ಬಗ್ಗೆ ಮುಜರಾಯಿ ಇಲಾಖೆಯಲ್ಲಿ ಆ ಸಂಬಂಧಪಟ್ಟಂತ ಜಿಲ್ಲಾ ಮಿನಿಸ್ಟರ್ ಅಲ್ಲಿ ಅದ್ರ ಬಗ್ಗೆ ಮಾತಾಡೋಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಆ ಥರ ನಮ್ಮಲ್ಲಿ ಯಾವ್ದು ಆ ಥರ ಅಸ್ಪೃಶ್ಯತೆ ಎಲ್ಲ ಇಲ್ಲ. ನಮ್ಮಲ್ಲೆಲ್ಲ ಒಂದೇ. ನಾವೆಲ್ಲರೂ ಕೂಡ ಗೌರವದಿಂದ, ಮಾನವೀಯತೆಯಿಂದ ಎಲ್ಲ ಧರ್ಮದವ್ರಿಗೂ ದೇವಸ್ಥಾನದಲ್ಲಿ ಅವಕಾಶವನ್ನು ನಾವು ಕೊಡ್ತೀವಿ. ಯಾರು ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಆ ಪರಿಸ್ಥಿತಿ ಇಲ್ಲ. ನಂಬರ್ 1. 7ನೇ ತಾರೀಕು ಈ ಬರಗಾಲದಿಂದ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಮಾಡ್ತಾ ಇರೋಂಥ ಒಂದು ಅನ್ಯಾಯ ಮತ್ತು ಬಜೆಟ್ನಿಂದ ನಮಗೆ ಹಣ ಬರದೇ ಇರೋದು, ಹಿಂದೆ ಬಜೆಟ್ನಿಂದ ಏನು ಅನೌನ್ಸ್ ಮಾಡಿದ್ರು ಅದು ಕೂಡ ನಮಗೆ ಬರದೇ ಇರೋದು, ಏನು ನಮಗೆ ತಾರತಮ್ಯ ಆಗ್ತಾ ಇದೆ ಅದರ ವಿರುದ್ಧ ಮೊದಲನೇ ಬಾರಿಗೆ ಇಡೀ ಸರ್ಕಾರ, ನಾವೆಲ್ಲ ಮಂತ್ರಿಗಳು, MLAಗಳು, ಚೀಫ್ ಮಿನಿಸ್ಟರ್ ಮುಖಂಡತ್ವದಲ್ಲಿ ನಾವೆಲ್ಲ ಹೋಗಿ ದೆಹಲಿಯಲ್ಲಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಒಂದಿನ ಹೋಗ್ತಾ ಇದ್ದೇವೆ. ಅದಕ್ಕೆಲ್ಲ ನಮ್ಮ ಶಾಸಕರು, ಸಂಸತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಮಂತ್ರಿಗಳ ಆದಿಯಾಗಿ ನಾವು ಆ ಪ್ರತಿಭಟನೆಯಲ್ಲಿ ನಮ್ಮ ಧ್ವನಿಯನ್ನ ದೆಹಲಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡ್ತೀವಿ.
ಅದೇ ದಿನ ಬೆಂಗಳೂರಿನಲ್ಲಿ ಬಿಜೆಪಿ ಅವರು ಕಾಂಗ್ರೆಸ್ ವಿರುದ್ಧ ಪ್ರೊಟೆಸ್ಟ್ ಅನ್ನ ಇಟ್ಕೊಂಡಿದ್ದಾರೆ ಸರ್.
ಅವರು ಯಾಕೆ ವಿಫಲ ಆದ್ರು ಅಂತ ಫಸ್ಟು ಆತ್ಮಾವಲೋಕನ ಮಾಡ್ಕೊಳ್ಳಿ. ಹಣ ಕೊಡ್ಸೋದ್ರಲ್ಲಿ ಒಂದು ದಿನ ಅವರು ಪ್ರೈಮ್ ಮಿನಿಸ್ಟರ್ ನಾವು ಭೇಟಿ ಮಾಡಲಿಲ್ಲ, ಬರಗಾಲಕ್ಕೆ ದುಡ್ಡು ಕಟ್ಸಿಲ್ಲ. ಅವ್ರಿಗೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಫಸ್ಟು ಅವರ ಧ್ವನಿಯನ್ನ, ಕೇಂದ್ರ ಸರ್ಕಾರದ ಹಣವನ್ನ ಸರಿಯಾದ ರೀತಿಲಿ ಕೊಡ್ಲಿ. ಅದಕ್ಕೆ ಜನ ಅವ್ರನ್ನ ಧಿಕ್ಕರಿಸಿದ್ರು.
ಸಿದ್ದರಾಮಯ್ಯ ಅವರು ಕುಂಕುಮ ಇಟ್ಕೊಳ್ಳಲ್ಲ ಅನ್ನೋದು ಮತ್ತೆ ಚರ್ಚೆ ಆಗ್ತಾ ಇರುತ್ತೆ. ಮಂಗಳಾರತಿ ಓಕೆ, ಕುಂಕುಮ ಹಾಕೊಳ್ಳಲ್ಲ ಅನ್ನೋದು.
ಯಾರು ಹೇಳಿದ್ರು? ನೀವು ನೋಡಿಲ್ಲ ಅವ್ರು ಕುಂಕುಮ ಏನ್ ಹೆಂಗಸದ್ರ ಹಿಂಗ್ ಇಟ್ಕೊಳಕ್ಕಾಗ್ತದ?
ಅಲ್ಲ, ನಿನ್ನೆ ಒಂದು
ಬಟ್ ಇಟ್ಕೊತಾರೆ. ಯಾರು ಹೇಳಿದ್ರು ಬಟ್ ಇಟ್ಕೊಳ್ಳೋದು?
ಅರ್ಚಕರು ಬಂದಾಗ ಬೇಡ ಅಂತ ಹೇಳಿ.
ಈ ಕೆಲವ್ರಿಗೆಲ್ಲ ಅಲರ್ಜಿಗಳಿರ್ತಾವ್ರಿ, ಏನೇನೋ ಇರ್ತದೆ. ಈಗ ನನ್ಗೆ ಸುಗಂಧರಾಜ ನನ್ನ ಮುಟ್ಸ್ಕೊಳ್ಳೋದಿಲ್ಲಪ್ಪ. ನಾನು ಸುಗಂಧರಾಜ ನನ್ನ ಗುಣ ನಾನು ಮುಟ್ಟಿಸ್ಕೊಳ್ಳೋದಿಲ್ಲ. ನಾನು ಲೆಟರ್ನೇ ಬರ್ದ್ಬಿಟ್ಟಿದ್ದೀನಿ, ನನಗೆ ಸುಗಂಧರಾಜ ಹಾಕ್ಬೇಡಿ ಅಂತ.
ಅವ್ರಿಗೆ
ಅವರಿಗೆ ಕುಂಕುಮ ಅಲರ್ಜಿ.
ಯಾರು ಹೇಳಿದ್ರು ಕುಂಕುಮ ಮೊನ್ನೆ ಎಲ್ಲ ಇಟ್ಕೊಂಡಿದ್ರು.
ಸರ್, ಇದ್ರದ್ದು ಪಾರ್ಲಿಮೆಂಟ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಸರ್, ಕ್ಯಾಂಡಿಡೇಟ್ ಇದ್ರದ್ದು ಪಾರ್ಲಿಮೆಂಟ್
ಹೊಟ್ಟೆ ಪಾಡ್ ಮಾತಾಡ್ರಿ, ಹೊಟ್ಟೆ ಪಾಡ್ ಮಾತಾಡ್ರಿ.
ಸರ್, ಸರ್, ಪಾರ್ಲಿಮೆಂಟ್ ಎಲೆಕ್ಷನ್ ಸಂಬಂಧಪಟ್ಟಂಗೆ ಸರ್, ಇದು ಕ್ಯಾಂಡಿಡೇಟ್ ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಯಾರ್ಯಾರು ಏನು ಅಂತ ಕೆಲವೊಂದು ಮಿನಿಸ್ಟರ್ಸ್ನ ಕಂಟೆಸ್ಟ್
ಅಲ್ಲ, ಬಿಜೆಪಿ
ಇಲ್ಲಿ ಗುಲ್ಬರ್ಗಾಯಿಂದ ನಾನೇ ಬಂದು ನಿಂತೀನಿ ನಡಿ.
ಮಾಡಬೇಕು.